Hello folks, welcome to Talk in Town. Challenging star Darshan ಮತ್ತೆ ಇಡೀ ಕಾಟೇರ ಟೀಮ್, ಅಭಿಷೇಕ್ ಅಂಬರೀಶ್, ಡಾಲಿ ಧನಂಜಯ್ ಸೇರಿದಂಗೆ ಇನ್ನೂ ಸಿಕ್ಕಾಪಟ್ಟೆ ಸೆಲೆಬ್ರಿಟಿಗಳು ದಂಡ್ ದಂಡಾಗೆ ಜೆಟ್ಲ್ಯಾಗ್ ಪಬ್ ಅಲ್ಲಿ ರಾತ್ರಿ ಇಡೀ ಪಾರ್ಟಿ ಮಾಡಿದ್ರು. ಏನ್ ರೀಸನ್ನು? ಕಾಟೇರ ಫಿಲ್ಮ್ ಬಿಗ್ ಸಕ್ಸಸ್ ಆಯ್ತು ಅನ್ನೋ ಕಾರಣಕ್ಕೆ. ಸೊ ಈ ಸೆಲೆಬ್ರೇಷನ್ ಆಗಿದೆ ಅಂತ ಈಗ ಒಂದು FIR ದಾಖಲಾಗೋಗಿದೆ. ಇದು ಮತ್ತೊಂದು ಕಾಂಟ್ರವರ್ಸಿಗೆ ದಾರಿ ಮಾಡಿಕೊಡ್ತಾ ಇದೆ. ಅದು ಈ ವಿಡಿಯೋ ಕಂಟೆಂಟಲ್ಲಿ ನಿಮ್ಮ ಮುಂದೆ ಹೇಳೋಣ ಅಂತ ಅಂದ್ಕೊಂಡೆ. ನೋಡಿ, ನೀವು ಒಂದಷ್ಟು CCTV footages ಗಮನಿಸಬಹುದು. ಇದೆಲ್ಲ ಅಭಿಷೇಕ್ ಅಂಬರೀಶ್, ದರ್ಶನ್ ಮತ್ತೆ ಡಾಲಿ ಧನಂಜಯ್ ಇನ್ನುಳಿದವರ ಸೆಲೆಬ್ರಿಟಿಗಳು, ನಿರ್ಮಾಪಕರ ಕಾರ್ಗಳು. ಜನವರಿ 3ನೇ ತಾರೀಕು ರಾತ್ರಿ 1 ಗಂಟೆಗೆ ಈ ಪಬ್ ಕ್ಲೋಸ್ ಆಗಬೇಕಾಗಿತ್ತು. ಆದರೆ ಈ ಸೆಲೆಬ್ರಿಟಿಗಳು ಪಾರ್ಟಿ ಮಾಡ್ತಿದ್ರು ಅನ್ನೋ ಕಾರಣಕ್ಕೆ ಆ ಟೈಮ್ಗೆ ಅದನ್ನು ಕ್ಲೋಸ್ ಮಾಡಲಿಲ್ಲ. ಜನ ಕೂಡ ಇಲ್ಲಿ ಸೆಲೆಬ್ರಿಟಿಗಳಿದ್ದಾರೆ ಅಂತ ಗೊತ್ತಾಗಿ ದಂಡ್ ದಂಡಾಗಿ ಅಲ್ಲಿಗೆ ಬರೋಕೆ ಶುರುವಾದರು. ಕಿರಿಕಿರಿ ಉಂಟಾಗೋದಕ್ಕೆ ಆರಂಭ ಆಯಿತು. ಬೀಟ್ ಪೊಲೀಸರಿಗೆ ಇದು ಗಮನಕ್ಕೆ ಬಂದರು, ಅವರೇನು ಆಕ್ಷನ್ ತಗೊಳ್ಳಿಲ್ಲ. ಹಿಂಗಾಗಿ ಪೊಲೀಸರ ಮೇಲೆ ಜನ ಹಿಡಿಶಾಪ ಹಾಕೋದಕ್ಕೆ ಶುರುವಾಗಿ ಅದು ಬೆಂಗಳೂರು ಕಮಿಷನರ್ ದಯಾನಂದ್ ಅವ್ರ ಗಮನಕ್ಕೆ ಬರ್ತಿದ್ದ ಹಾಗೆ ಅಧಿಕಾರಿಗಳಿಗೆ ಲೆಫ್ಟ್ ಅಂಡ್ ರೈಟ್ ತಗೊಂಡ್ರು. ಸೊ ಈಗ FIR ದಾಖಲಾಗಿದೆ. ವಿಷಯ ಏನಪ್ಪಾ ಅಂದ್ರೆ, 1 ಗಂಟೆ ಕ್ಲೋಸ್ ಆಗಬೇಕಾಗಿದ್ದಿದ್ದ ಪಬ್ಬು ಬೆಳಗಿನ ಜಾವ 5:45ವರೆಗೂ ಎಣ್ಣೆ ಸಪ್ಲೈ ಮಾಡಿದ್ ಹೆಂಗೆ ಅಂತ. ರೂಲ್ಸ್ ಪ್ರಕಾರ ಎಲ್ಲರೂ ನಡ್ಕೋಬೇಕು ಹೌದು, ಬಟ್ ಅದು ಕೇಸ್ ಆಯ್ತು ಸರಿ, ಆದ್ರೆ ಕಾಂಟ್ರವರ್ಸಿ ಮಾಡಕ್ಕೆ ಅಂತಾನೆ ಒಂದು ಗುಂಪು ಕಾಯ್ಕೊಂಡಿದ್ಯಾ, ದರ್ಶನ್ರ ಎವ್ರಿ ಸ್ಟೆಪ್ನ ಫಾಲೋ ಅಪ್ ಮಾಡುತ್ತಾ ಅಂತ ಅಭಿಮಾನಿಗಳು ಒಂದಷ್ಟು ಬೇಸರ ವ್ಯಕ್ತಪಡಿಸ್ತಿದ್ದಾರೆ. ದುಬೈಗೂ ಹೋಗಿದ್ ಬಂದ್ರು ದರ್ಶನ್, ಇದೇ ಕಾಟೇರ ಸೆಲೆಬ್ರೇಷನ್ ಖುಷಿಲಿ ನಿಮ್ಮೆಲ್ಲರಿಗೂ ಗೊತ್ತಿರೋದೇ ಅದು. ಏನಪ್ಪಾ, ಸಿನಿ ತಂಡದ ಜೊತೆಗೆ ಸಿನಿಮಾ ಒಂದು ಬಿಗ್ ಸಕ್ಸಸ್ ಆಗಿರೋ ಕಾರಣ ಒಂದು ಪಾರ್ಟಿ ಮಾಡೋದಕ್ಕೆ ಹೋದ್ರು, ತಡ ಆಯ್ತು. ಅಲ್ಲೇನು ಕಿರಿಕಾಗಿಲ್ಲ, ಜಗಳ ಆಗಿಲ್ಲ, ಪಬ್ ಅವಧಿ ಮೀರಿದ ಮೇಲೂ ಓಪನ್ ಇತ್ತು ಅನ್ನೋ ಕಾರಣಕ್ಕೆ. ಹಾಗಿದ್ರೆ ಯಾರ ಮೇಲೆ FIR book ಆಗಿದೆ? ದರ್ಶನ್ ಮೇಲೆ ಆಗಿದೆಯಾ? ಇನ್ನುಳಿದ ಸೆಲೆಬ್ರಿಟಿಗಳ ಮೇಲೆ ಆಗಿದೆಯಾ? ಇಲ್ಲ. ಇಷ್ಟೊತ್ತು ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ರಲ್ಲ ಆ ಪಬ್ ಮ್ಯಾನೇಜ್ಮೆಂಟ್ ಮೇಲೆ, ಓನರ್ ಮತ್ತೆ ಮ್ಯಾನೇಜರ್ ಮೇಲೆ FIR ದಾಖಲು ಮಾಡ್ಕೊಂಡಿದ್ದಾರೆ. ಅಬಕಾರಿ ಕಾಯ್ದೆ ಬರುತ್ತೆ ಮತ್ತು ಇನ್ನೊಂದೆರಡು ರೂಲ್ಸ್ಗಳಿದೆ, ಅದರ ಪ್ರಕಾರ 1 ಗಂಟೆ ಮೇಲೆ ಓಪನ್ ಇರೋ ಹಂಗಿಲ್ಲ. ಬಟ್ ಇತ್ತು ಬೆಳಗಿನ ಜಾವ 5:45ವರೆಗೆ ಅಂತ. ಅದಕ್ಕಾಗಿ ಈಗ ಅವರು ಕೇಸ್ನ ಫೇಸ್ ಮಾಡಬೇಕಾಗಿದೆ. ಇದೇ ಪ್ರೈವೇಟ್ ಜಾಗದಲ್ಲಿ ಮಾಡಿದಿದ್ರೆ ಯಾರು ನಿಮ್ಮನ್ನು ಕೇಳಕ್ ಬರ್ತಾ ಇದ್ರು? ಜನರಿಗೆ ತೊಂದರೆ ಕೊಟ್ಕೊಂಡು ಇಲ್ಲಿ ಯಾಕೆ ಮಾಡಬೇಕಿತ್ತು ಅಂತ ಜನ ಆರೋಪ ಮಾಡ್ತಾ ಇರೋದು. ಇದನ್ನ ತಳ್ಳಿ ಹಾಕಕ್ಕಾಗಲ್ಲ ಅಥವಾ ಅವ್ರು ಮಾಡಿದ್ ಸರಿ ಅಂತನೂ ಹೇಳ್ತಾ ಇಲ್ಲ. ಬಟ್ ಇದಕ್ಕೆ ಮುಂಚೆ ನೋಡಿ, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ಮೊದಲಿಗೆ ಈ ವರ್ತೂರ್ ಸಂತೋಷ್ ಪ್ರಕರಣದಲ್ಲಿ ಹುಲಿ ಉಗುರಿನ ಫೋಟೋಗಳು ವೈರಲ್ ಆದಾಗ ದರ್ಶನ್ ರದ್ದು ಅಂಥದ್ದೊಂದು ಫೋಟೋ ವೈರಲ್ ಮಾಡಿದ್ರು, ಅವ್ರ ಬಳಿನೂ ಇದೆ, ಅವ್ರನ್ನ ಯಾಕೆ ವಿಚಾರಣೆ ಮಾಡ್ತಿಲ್ಲ ಅಂತ. ಅದಾದ್ಮೇಲೆ ಅದು ನಿಜವಾದ ಹುಲಿ ಉಗುರಲ್ಲ ಅಂತ ಒಂದು ಸಮಜಾಯಿಷಿ ಕೊಟ್ಟರು. ಅದಾದ್ಮೇಲೆ ದರ್ಶನ್ ಅವ್ರ ಮನೆ ಹತ್ರ ಒಬ್ರು ಮಹಿಳೆ ಅವರು ವಾಹನ ಪಾರ್ಕ್ ಮಾಡೋದಕ್ಕೆ ಹೋದಾಗ ದರ್ಶನ್ ಅವರ ನಾಯಿ ಅವ್ರ ಮೇಲೆ ಅಟ್ಯಾಕ್ ಮಾಡ್ತು ಅಂತ ಅವರೊಂದು ಕಂಪ್ಲೇಂಟ್ ಕೊಟ್ಟು FIR ಆಯಿತು. ಅದೊಂದು ಕೇಸ್ಗೆ ಮತ್ತೆ ದರ್ಶನ್ ಅವರು ಸಮಜಾಯಿಷಿ ಕೊಡಬೇಕಾಯ್ತು. ಈಗ ಕಾಟೇರ ಫಿಲ್ಮ್ ಬಿಗ್ ಸಕ್ಸಸ್ ಆಗಿದೆ, ಪಾರ್ಟಿ ಮಾಡಿದ್ದಾರೆ, ಅವಧಿ ಮೀರಿದೆ ಹೌದು, ಬಟ್ ಅಲ್ಲೇನು ಕಿರಿಕಿರಿ ಉಂಟಾಗ್ಲಿಲ್ಲ, ಜಗಳ ಆಗ್ಲಿಲ್ಲ, ಕಿತ್ತಾಡ್ಕೊಂಡಿಲ್ಲ, ಬಡ್ದಾಡ್ಕೊಂಡಿಲ್ಲ, ಆದ್ರೂ ಅಲ್ಲೊಂದು ಕಾರಣ ಹುಡುಕಿ ಅವರನ್ನ ಮತ್ತೆ ಕಾಂಟ್ರವರ್ಸಿಗೆ ಸಿಕ್ಕಿಸ್ಬೇಕು ಅನ್ನೋ ಪ್ರಯತ್ನ ಆಗ್ತಾ ಇದೆ ಅನ್ಸುತ್ತಾ? ಒಂದ್ ವೇಳೆ ಹಾಗಾಗ್ತಿದೆ ಅಂದ್ರೆ ದರ್ಶನ್ರನ್ನ ಮತ್ತೆ ಮತ್ತೆ ಕಾಂಟ್ರವರ್ಸಿಯ ಲೈಮ್ ಲೈಟ್ ಮಾಡಬೇಕು ಅಂತ ಯಾವುದೋ ಒಂದು ಟೀಮ್ ಟ್ರೈ ಮಾಡ್ತಿದೆ ಕಾನ್ಸ್ಟೆಂಟ್ಲಿ ಅಂತ ಅನ್ಸುತ್ತಾ? ಪದೇ ಪದೇ ದರ್ಶನ್ ಅವರು ಇಂಟರ್ವ್ಯೂ ಅಲ್ಲಿ ಒಂದಷ್ಟು ಜನರಿಗೆ ಇಂಡೈರೆಕ್ಟ್ ಆಗಿ ಮಾತಾಡೋದು ಇಂಥ ವಿಚಾರಗಳ ಬಗ್ಗೆನಾ ಅನ್ನೋದು ಅಭಿಮಾನಿಗಳು ಈಗ ಡಿಸ್ಕಸ್ ಮಾಡ್ತಿದ್ದಾರೆ. ಇಲ್ಲಿ ಪಬ್ಬಲ್ಲಿ ಪಾರ್ಟಿ ಮಾಡಿದ್ ಸರಿ ಅಥವಾ ಅವಧಿ ಮೀರಿದ ಮೇಲೂ ಇವ್ರು ಮೋಜು ಮಸ್ತಿ ಮಾಡಿದ್ ಸರಿ ಅಂತ ಹೇಳ್ತಿಲ್ಲ, ಬಟ್ ಸ್ಟಿಲ್ ಇಂಡಸ್ಟ್ರಿಯಲ್ಲಿ ಶತ್ರುತ್ವ ಇಟ್ಕೊಂಡವರು, ಪರ್ಸ್ನಲ್ ವೆಂಜನ್ಸ್ ಇಟ್ಕೊಂಡವರು ಇಂಥ ಇಶ್ಯೂಸ್ನ ಪಿಕ್ ಮಾಡಿ ಅದನ್ನ ದೊಡ್ಡ ಕಾಂಟ್ರವರ್ಸಿ ಮಾಡೋಕೆ ಟ್ರೈ ಮಾಡ್ತಾರ? ಅದು ದರ್ಶನ್ರ ವಿಚಾರ ಅಂತ ಬಂದಾಗ ಅಭಿಮಾನಿಗಳಿಗೆ ಹೆಂಗ್ ಅನ್ಸುತ್ತೆ? ನಿಮ್ಮ ಒಪಿನಿಯನ್ಸ್ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಹೌದು, ಅದೇನು ಟೆನ್ಷನ್ ಇಲ್ಲ. 24/9 ಕನ್ಫರ್ಮ್గా.